ರೀ, ಇವತ್ತೆಷ್ಟಾಯ್ತು?
ಲೋನ್ ಒಂದು ಕೊಟ್ಬೇಕಲ್ಲ, ಲೋನ್ ಕಟ್ತೀನಿ, ಇಷ್ಟಿಷ್ಟು ಉಳಿದಿರ್ತೈತಿ, ಅದು ನೀ ತೊಗೊಂತಿ, ಪಾರ್ಲರ್ ಅದು ಅಂತೇಳಿ ಖರ್ಚು ಮಾಡ್ತಿ. ಈಗ ಏನೇನು ಇಲ್ಲ. ಈಗ ನೋಡು, ಅಂಗಡಿ ಒಳಗೆ ಮಾಲು ಎಲ್ಲ ಖಾಲಿ ಆಗಾಕತ್ತೈತಿ, ಎಲ್ಲ ಸಾಲ ಮಾಡಿ ತಂದು ಹಾಕೀನಿ. ಆ ಹುಡುಗಿ ನೋಡ್ತೀರಿ, ಬ್ಯಾಗ್ನಾಗ ಏನೂ ಇಲ್ಲಾರ್ದ ಬಂದಿರ್ತೈತಿ. ಹೋಗುವಾಗ ಪಿಟಿ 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 ಅಂತಿರ್ತೈತಿ ಬ್ಯಾಗ್. ಏನು ತುಂಬ್ಕೊಂಡು ಯಾರೋ ಅಂದ್ರೆ, ಏ ಏನೂ ಇಲ್ರಿ, CC camera ಕುಂದ್ರಿಸಿರಲ್ಲ ನೋಡ್ರಿ, ಬೇಕಂದ್ರೆ ತೆಗ್ದು ಅಂತ ಹೇಳುತ್ತೆ. ಏನೋ ನನಗಂತೂ ಒಂದು ಗೊತ್ತಾಗತ್ತಿಲ್ಲ. ಏ ಸಾಕಾಗೈತಿ ನನಗೆ. ಯಾಕಾರ ಇದು ಅಂಗಡಿ ಓಪನ್ ಮಾಡಿ ನನಗೈತಿ. 1 ರೂಪಾಯಿ ಕೈಯ ನಿಂದ್ರಂಗಿಲ್ಲ ಗೊತ್ತನ, ಒಂದು ಎದೆದಕ್ಕೂ ಖರ್ಚಿಗಿಲ್ಲ. ಅಲ್ಲಿ ಲೋನ್ ಕಟ್ಟೋದು ನೀ ಒಂದು 5-6 ಸಾವಿರ ರೂಪಾಯಿ ಇರುತ್ತೆ, ನೀ ತೊಗೊಂತಿ, ತೊಗೊಂಡು ಹೋಗಿ ಪಾರ್ಲರ್ಗೆ ಹೋಗಿ ಬಂದ್ಬಿಡ್ತಿ. ಏನಪ್ಪ ಈ ಪಾರ್ಲರ್ ಕಡಿಮೆ ಮಾಡು ಮಾರಾಯ, ಎದಕ್ಕೆ ಹೋಗಿ? ಬೇಕಾದ್ರೆ ಚಂದನ ಇದೆಯಲ್ಲ, ಏನು ವಾರ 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 ಹೊಕ್ಕಿಯಪ್ಪ? ಆ ಕೂದಲ ಅದು ಸ್ಟ್ರೇಟ್ ಮಾಡಿಸ್ಕೋಬೇಕಂತ ಹೋಗಿ, ಮಾರಿ ತೊಳ್ಸ್ಕೊಳಕ್ಕೆ ಒಮ್ಮೆ ಹೋಗಿ, ಹುಬ್ ಕಟ್ ಮಾಡಿಸ್ಕೊಳಕ್ಕೆ ಒಮ್ಮೆ ಹೋಗಿ, ಬಾಡಿ ಮಸಾಜ್ ಮಾಡ್ಕೊಳಕ್ಕೆ ಹೋಗಿ, ಎದಕ್ಕೆ ಇದೆಲ್ಲ ನಮ್ಗೆ ಯಾಕೆ ಬೇಕು ಹಳ್ಳಿ ಮಂದಿಗೆ? ಹಾಂ, ಮೊದ್ಲು ಹೆಂಗಿದ್ದಿಲ್ಲ ಹಂಗೆ ನಾರ್ಮಲಾಗಿರು, ಚಂದ ಕಾಂತಿ. ನನಗೆ ಯಾಕಪ್ಪ ಇದು ಎಲ್ಲ ಓವರ್ ಅನ್ಸಕತ್ತೈತೆ ನೋಡು.
ಅಂದ್ರ ನಿಮ್ಗೆ ನಾ ಚಂದ ಕಾಣೋದು ಇಷ್ಟ ಆಗಕತ್ತಿಲ್ಲನ? ಹಾ, ಇಷ್ಟು ದಿನ ಸುಮ್ಮನೆ ಇದ್ರಿ, ಏನ್ ಮಾಡ್ಸಿದ್ರು ಮಾಡಿಸ್ಕೋ ಮಾಡಿಸ್ಕೋ ಮಾಡಿಸ್ಕೋ, ಎಷ್ಟು ಬೇಕು ಹೇಳು ಕೊಡ್ತೀನಿ ಅಂತಿದ್ರಿ. ಈಗ ಯಾಕೆ ಹಿಂಗ ಅನ್ಸಕತ್ತು? ಹಾ, ನಿಮ್ಗ ಏನಾರ ತಲೆ ತುಂಬಿಲ್ಲ? ನಿಮ್ಮ ಎಲ್ಲಾರು ಭೇಟಿಯಾಗಿದ್ಲನ? ಅದಕ್ಕೆ ಹಿಂಗ್ ಮಾತಾಡಕತ್ತೀರಿ ನೀವು. ಇಲ್ಲಿಕಂದ್ರೆ ನೀವು ಹಿಂಗ್ ಮಾತಾಡಂಗಿಲ್ಲ. ಮೊದ್ಲಿಂದನ ತಗೋ ತಗೋ ಅಂತೇಳಿ ಎಷ್ಟೆಷ್ಟು 20,000 30,000 ನನ್ನ ಕೈ ಕೊಟ್ಟು ಪಾರ್ಲರ್ಗೆ ಹೋಗಂತೇಳಿ ಕೊಡ್ತಿದ್ರಿ. ಈಗ ಬರೀ 5,000 ರೂಪಾಯಿ ಕೊಟ್ಟಿರಿ, ಅದು ಇಷ್ಟೆಲ್ಲ ಮಾತಾಡ್ತೀರಿ 5,000 ರೂಪಾಯಿದ. ನಾನು ನೋಡ್ರಿ, ನಾನು ಹೋಗ್ತೀನಿ. ನನಗೆ ಮತ್ತೆ ಇನ್ನೊಂದು ಕ್ಲಬ್ಬಿಗೂ ಜಾಯಿನ್ ಆಗ್ಬೇಕಂತ ಮಾಡಿ ನಾ ಸಿಟಿಗೆ ಹೋಗಿ ಕ್ಲಬ್ಬಿಗೆ ಹೋಗ್ತೀನಿ ನಾನು. ನೀವು ಹಿಂಗೇನೋ ಮಾತಾಡಂಗಿಲ್ಲ. ನನಗೀಗ ಅರ್ಜೆಂಟ್ 50,000 ರೂಪಾಯಿ ಬೇಕು, 5,000 ರೂಪಾಯಿ ಕೊಡ್ರಿ.
ಯಾ ಕ್ಲಬ್ ಅದು? ನಮ್ಗೆ ಯಾಕೆ ಬೇಕು ಕ್ಲಬ್ ಗಿಬ್ಬು? ಅದೆಂಥ ಕ್ಲಬ್ ಅದು?
ಮಹಿಳಾ ಸಂಘದ ಕ್ಲಬ್ಬು. ನಾನು ಮಹಿಳಾ ಸಂಘಕ್ಕೆ ಸೇರ್ಕೋಬೇಕಂತ ಹೇಳಿ ಅನ್ಕೊಂಡಿನಿ. ನೀನು ಹೋಗಿ ಭೇಟಿಯಾಗಿ ಬಂದೀನಿ. ಅವರು ನನಗೆ ಭಾಳ ಕೇಳ್ತಿದ್ರು, ನೀವು ಎಷ್ಟು ಚೆನ್ನಾಗಿದ್ದೀರಿ, ಎಷ್ಟು ಸ್ಮಾರ್ಟ್ ಆಗಿದ್ದೀರಿ, ಎಷ್ಟು ಚಂದ ಮಾತಾಡ್ತೀರಿ ನೀವು, ನಮ್ಮ ಕ್ಲಬ್ಬಿಗೆ ನೀವು ಸೇರ್ಕೋರಿ ಮಹಿಳಾ ಸಂಘದ ಅಂತ ಹೇಳಿದಾರೆ ಅವರು. ನಾಡು ನನಗಂತೂ ಇದೆಲ್ಲ ಕಿರಿಕಿರಿ ಹಚ್ಚಕ್ ಹೋಗ್ಬೇಡ, 50,000 ರೂಪಾಯಿ ಕೊಡು ಅಷ್ಟೇ.
ಎದ್ರದ್ದು ಕ್ಲಬ್? ಯಾವ ಮಹಿಳಾ ಸಂಘನೂ ಬೇಡ, ಯಾವುದು ಬೇಡ. ಈ ಇದು ಏನು ಹಾಕೊಂಡಿಯಲ್ಲ ಇಂಥವೆಲ್ಲ, ಈ ಬಟ್ಟೆ ತೆಗಿ, ತೆಗೆದು ಚಂದಾಗ ಚೂಡಿದಾರ್ ಹಾಕೊಂಡು ಮನೆಗಿರು, ಅಡುಗೆ ಮಾಡು. ನನಗೆ ಈಗ ಇನ್ನೊಂದು ಹೇಳ್ತೀನಿ, ನನಗೆ ಈ ಅಂಗಡಿನೂ ನಾನು ಕೊಡಾಕತ್ತೀನಿ, ನನಗೆ ಆಗಾಕತ್ತಿಲ್ಲ ಇದು ಮೇಂಟೈನ್ ಮಾಡೋದು. ಅವ್ರವ್ರಿಗೆ ತಿಂಗಳ 10-10 ಸಾವಿರ ರೂಪಾಯಿ ಅವ್ರಿಬ್ರಿಗೆ ಕೊಡಬೇಕು, ನಿನಗೆ ತಿಂಗಳ 30,000 ರೂಪಾಯಿ ನಿನಗೆ ಕೊಡಬೇಕು. ಅಲ್ಲಿ ನೋಡಿದ್ರೆ ತಿಂಗಳ 80,000 ರೂಪಾಯಿ ಲೋನ್ ಕಟ್ಟಬೇಕು. ಎಲ್ಲಿಂದ ಕಟ್ಟಲಿ ನಾನು? ಅಷ್ಟು ಆಗುತ್ತೆ ಅಂತ ತಿಳ್ಕೊಂಡೆ ಇದು ಅಂಗಡಿ ನನಗೆ ಆಗೋದಿಲ್ಲ. ನಾನು ಅಂಗಡಿ ಕೊಡ್ತೀನಿ, ಕೊಟ್ಟು ನಾವು ಹೊಲದ 2 ಎಕರೆ ಯಾಕಾಗಲಕ್ಕ ಕೊಟ್ಟೆ ಅಂತೇಳಿ ಹೋಗಿ ಕಾಲು ಹಿಡ್ಕೊತೀನಿ ನಮ್ಮ ಅಪ್ಪಗೆ. 2 ಎಕರೆ ಹೊಲ ಕೊಟ್ಟನಂದ್ರೆ ಅದನ್ನ ನಾ ಹೊಲ ಮಾಡ್ಕೊಂಡು ಹೋಗ್ತೀನಿ. ನಮ್ಗೆ ಇಂಥವೆಲ್ಲ ಆಗೋದಿಲ್ಲ. ಏನು ಬೇಕಾದ್ ಮಾಡ್ಕೊ, ನಾನು 1 ರೂಪಾಯಿನೂ ನಾ ಕೊಡಂಗಿಲ್ಲ. ಏನು ಅಟಾಚಿ ಅಲ್ಲ, ಸುಮ್ಮನೆ ಇರ್ಲಿ ಬಿಡು ಇರ್ಲಿ ಬಿಡು, ಪ್ರೀತಿಸಿ ಲಗ್ನಾಗಿನಿ ಏನೋ ಅನ್ಬಾರ್ದು ಅಂತೇಳಿ ಅನ್ನಂಗಿಲ್ಲ. ಭಾರಿ ಓರ ಮಾಡಕತ್ತಿಯಪ್ಪ. ಏನು ನಾನು ಸಿಟ್ಟನವ್ರನ್ನ ಇಂಥದೆಲ್ಲ ಮಾಡಕ್ಕೆ ಹೋಗು, ಇಂಥದ್ದು ಅರ್ಬಿ ಬಿಚ್ಚಿ ಚಂದ ಚುಡಿದ್ರ ಹಾಕೋ.
ಯಾರು ಹೇಳ್ಕೊಟ್ರು ನಿಮಗೆ? ನಿಮ್ಮ ಅಣ್ಣ ಹೇಳ್ಕೊಟ್ನ? ಹಾ, ಬಂದಾನಲ್ಲ. ಹಾ, ಆಕೆ ಅದಾಳಲ್ಲ ಬಿಚ್ಚಲಿ ಗೌರಮ್ಮನ್ಗೆ ಐತನ, ಒಂದ್ ಸೀರೆ ಉಟ್ಕೊಂಡು ಆ ಕಡೆ ಈ ಕಡೆ ಮಾತಾಡ್ತಾಳ, ಹಂಗಿರ್ಬೇಕಂತ ಮಾಡಿ ನೀನು? ನಾನು ಹಂಗಿರಂಗಿಲ್ಲ. ನಿನಗೆ ಹೇಳಿನಿಲ್ಲ, ನಮ್ಮ ಮೊದ್ಲೇ ಲಗ್ನ ಆದಗಳನ್ನ ನಾ ಚೇಂಜ್ ಆದಾಗ ಏನಂದಿ ನೀನು? ಏ ಬಾರಿ ಚಂದ ಕಾಂತಿ, ಹಿಂಗೆ ಇರು ನೀನು, ಬೇಕಾದ ಕೇಳು ನಾನು ಕೊಡಿಸ್ತೀನಿ ಅಂತಂದಿಲ್ಲ. ಅದಕ್ಕಾಗಿ ನಾನು ಈಗ ಚೇಂಜ್ ಆಗಿನಿ. ನನಗೆ ಹಿಂಗೆ ಇರಕ್ಕೆ ಇಷ್ಟ. ನನಗೆ ಮತ್ತೆ ಹೊಳ್ಳಿ ಮೊದ್ಲಿಂಗತೆ ಚುಡಿದಾರ ಹಾಕೊಂಡು ಇರಕ್ಕೆ ಇಷ್ಟ ಇಲ್ಲ. ಅದು ಏನ್ ಮಾಡ್ತಿ ಏನ್ ಬಿಡ್ತಿ ನನಗೆ ಗೊತ್ತಿಲ್ಲ. ನನಗೆ 50,000 ಬೇಕೇ ಬೇಕು.
ಇಲ್ಲೇನೋ ಮಾತಾಡಬೇಡ, ಮಂದಿ ನೋಡಕತ್ತಾರ, ಅಕ್ಕಪಕ್ಕದವ್ರು ಅಂಗಡಿಯವ್ರು ಬಂದು ನೋಡಕತ್ತಾರ. ನಡಿ ಮನೆಗೆ ಹೋಗಿ ಮಾತಾಡೋಣಂತ.
50,000 ಕೊಡು ನನಗೆ. ನನಗೆ ಅದೇನು ಹೇಳಕ್ ಹೋಗ್ಬೇಡ, 50,000 ಬೇಕು ನನಗೆ.
ರಾಧಾ, ನೀನು ತಿಳುವಳಿಕಿದ್ದೆಕದಿ. ಹಾಂ, ನೀನು ಬಡತನ ಮನೆಯಿಂದ ಬಂದೇಕದಿ. ಎಷ್ಟು ಬಡತನ ಅನುಭವಿಸಿ ಅನ್ನೋದು ನಿನಗೂ ಗೊತ್ತೈತಿ. ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ನಿನಗೆ ಗೊತ್ತೈತಿ. ಅಂದಲ್ಲೇ ನಾನು ನಿನ್ನ ಲಗ್ನ ಆಗಿನಿ, ನಿನಗೆಲ್ಲ ಜೀವನ ಮಾಡೋದು ಗೊತ್ತೈತಿ ಅಂತ ಹೇಳಿ ನೀ ಎಲ್ಲಾರನ್ನೂ ಎದುರು ಹಾಕೊಂಡು ನೀನು ಲಗ್ನ ಆಗಿನಿ ಅಂದ್ರೆ ನಾ ಇಬ್ಬರು ಚಂದಾಗಿ ಜೀವನ ಮಾಡಬೇಕು, ರೊಕ್ಕ ಉಳಿಸ್ಕೋಬೇಕು, ಏನಾದರೂ ಮನಿ ತೊಗೋಬೇಕು, ಸೈಡ್ ತೊಗೋಬೇಕು, ಇಂಥದ್ದಿರಬೇಕು. ಬರೀ ನೀ ಪಾರ್ಲರ್ಗೆ ಹಾಕಿದೆ, ಹಾಂ, ಈಗ ನೋಡು ಅದು ಯಾವ್ದೋ ಕ್ಲಬ್ಬಿಗೆ ಅಂತ 50,000 ಕಟ್ಟಬೇಕು. ಇದೆಲ್ಲ ಯಾಕೆ ಬೇಕು ನಮ್ಗೆ ಶೋಕಿ ಜೀವನ? ನಾವು ಮುಂದೆ ಫ್ಯೂಚರ್ ಏನಂತೇಳಿ ನೋಡ್ಕೊಳ್ಳೋಣಂತ. ಮೊದ್ಲು ಪ್ರೆಗ್ನೆಂಟ್ ಆದಿ ಬಡ ಬಡ ಹೋಗಿ ತೆಗ್ಸ್ಕೊಂಬಂದು ನನ್ನ ಸೌಂದರ್ಯ ಹಾಳಾಗುತ್ತೆ ಅಂತಂದು ಅದೆಲ್ಲ ಯಾಕೆ ಬೇಕಿತ್ತು? ನಮ್ಗೊಂದು ಮಗು ಆಗಿದ್ರೆ ಎಷ್ಟು ಚಂದ ಇರ್ತಿದ್ದೇವಿಲ್ಲ ನಾವು. ಹಾಂ, ನನಗೆ ಆ ದಿನ ಎಷ್ಟು ಬೇಸರ ಆಗೈತೆ ಅನ್ನೋದು ನೀನು ತಿಳ್ಕೊಂಡೆ ಇಲ್ಲ. ನನ್ನ ಬಗ್ಗೆ ನೀನು ಏನೂ ಯೋಚನೆ ಮಾಡಲಿಲ್ಲ, ನಿಂದಕ್ಕೆ ನೀನು ಅಷ್ಟೇ ಯೋಚನೆ ಮಾಡಿದಿ. ನೋಡ್ರಾದ, ಇದೆಲ್ಲ ಬಿಟ್ಬಿಡು. ಇನ್ನು ಮೇಲಿಂದ ಅದು ಅಂಗಡಿ ಕೊಡೋಣಂತ ಕೊಟ್ಟು ಅದು ಎಷ್ಟು ರೊಕ್ಕ ಬರುತ್ತೋ ಅಷ್ಟು ಬ್ಯಾಂಕಿಗೆ ತುಂಬುನು, ತುಂಬಿ ಉಳಿದಿದ್ದು ಅವ್ರು ತುಂಬ್ಕೋತ ಹೋಗಲ್ಲ ರೊಕ್ಕ. ಹಾಂ, ನಾವೇನೈತಿ ಹೊಲ ಹೆಂಗಾರ ಮಾಡಿ ನಾನು 2 ಎಕರೆ ಹೊಲ ಇಸ್ಕೋತೀನಿ ನಮ್ಮ ಅಣ್ಣಗರ ಕೇಳಿ. ಹಾಂ, ಜೀವನ ಮಾಡ್ಕೊಂಡು ಹೋಗೋಣ ರಾಧಾ, ಅರ್ಥ ಮಾಡ್ಕೋ ಸ್ವಲ್ಪ. ಇದೆಲ್ಲ ಶೋಕಿ ಜೀವನ ಬಿಟ್ಬಿಡು. ನನಗೂ ಇಷ್ಟು ದಿನ ಗೊತ್ತಾಗಿದ್ದಿಲ್ಲ. ಹಾಂ, ಏನೋ ಒಂದು ಗುಂಗಲ್ಲಿ ನಾನು ಏನೋ ಸಾಧಿಸ್ಬಿಡ್ತೀನಿ ಅನ್ಕೊಂಡೆ, ಏನೂ ಆಗಲಿಲ್ಲ. ಅರ್ಥ ಮಾಡ್ಕೋ ರಾಧಾ, ನೀನು ಬಡತನ ಮನೆಯಿಂದ ಬಂದೇಕೆದಿ, ಅರ್ಥ ಮಾಡ್ಕೋ.
ಏನಂದ್ರಿ? ನಾನು ಬಡವರೇಕಿ ಬಡವರೇಕಿ ಅಂತೇಳಿ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಚುಚ್ಚಿ ಚುಚ್ಚಿ ಮಾತಾಡ್ತೀರಾ ನನಗೆ? ಹಾಂ, ಅನ ಅಂಗಸದ ಅಂಗಸದ ಇದೆಲ್ಲ ನಿಮ್ಗೆ ಯಾರು ಹೇಳ್ಕೊಡಕತ್ತಾರ ನಿಮ್ಗೆ? ಇಷ್ಟು ದಿನ ಇಲ್ಲಾರ್ದ ಮಾತು ಈಗ ಯಾಕೆ ಬರಾಕತ್ತಾವ ನಿಮ್ಗೆ? ಇಲ್ಲಿ ಏನೋ ನಡೆದೈತಿ, ನಿಮ್ಮ ಅವ್ವ ಇಲ್ಲಿ ಕಂದ್ರ ನಿಮ್ಮ ಅಣ್ಣ ಯಾರು ಹೇಳ್ಕೊಡಕತ್ತಿರ್ಬೇಕು ನಿಮ್ಗೆ. ಅದ್ರ ಸಂಬಂಧ ಹಿಂಗಿಂತ ಮಾತು ಮಾತಾಡಕತ್ತಾರೆ. ಹಾಂ, ನನಗೇನು ಮಗು ತೆಗೆಸ್ಕೊಂಬಂದಿದ್ದು ನಿಮ್ಗೆ ಬೇಸರತ್ತ? ನಿಮಗೆ ಬೇಸರ ಆಗಿರ್ಬೇಕು, ಆದ್ರೆ ನನಗೆ ನನ್ನ ಸೌಂದರ್ಯ ಹಾಳಾತಂದ್ರೆ ವಾಪಸ್ ಬರ್ತಾನ? ಮುದುಕಿಯರ ಮಾರಿಗೆತೆ ಆಗಿ ಹೊಟ್ಟೆ ಇಷ್ಟುದ್ದ ಬಂದು ಅದನ್ನ ಎಲ್ಲ ಹೇಲ್ ಬಳಿದು ಅದ್ರ ಉಚ್ಚಿ ಬೆಳಿದು ಅದನ್ನ ಎತ್ಕೊಂಡು ಅಡ್ಡಾಡೋದು ನಮ್ಗೆ ಆಗೋದಿಲ್ಲ. ನನಗೆ ಇದೇ ಥರ ಜೀವನ ಇಷ್ಟ, ಹಂಗಂತಾನೆ ನಿನ್ನ ಲಗ್ನ ಆಗಿದ್ದು. ನಾನೇನ ಇದ್ರಗತೆ ಹಂಗಿತ್ತಂದ್ರೆ ನಾನು ಯಾರನ್ನಾರ ಅಲ್ಲೇ ನಮ್ಮ ಆಫೀಸ್ನಾಗ ಮದುವೆ ಹಾಕಿದ್ ನಾನು. ಈ ಗಾರ್ಮೆಂಟಲ್ಲಿ ನಿನ್ನ ಯಾಕೆ ಲಗ್ನ ಹಾಕಿದ್ದೆ? ನಿನ್ನ ಹಿಂದೆ ಬಿದ್ದು ಇಟ್ಟು ಪ್ರೀತಿಸಿ ನಾನ್ಯಾಕೆ ಲಗ್ನ ಹಾಕಿದ್ದೆ? ನೀ ಶ್ರೀಮಂತ ಅಂತಾನೆ ಲಗ್ನ ಆಗಿದ್ದೀನಿ. ನನ್ನ ಜೀವನ ನಾನು ಹೆಂಗೆ ಕನಸ್ಕೊಂಡಿನಿ ಹಂಗೆ ಇರ್ಬೇಕಂತಾನೆ. ಕಾರ್ ಬುಕ್ ಮಾಡೀನಿ, ಹೋಗಿ ಆ ಕಾರ್ನ ತೊಗೊಂಬರ್ಬೇಕು. ನೀ ಹೆಂಗೆ ಮಾಡ್ತಿ ಹೆಂಗಿಲ್ಲ ಗೊತ್ತಿಲ್ಲ, ನಾನು ಕನಸ್ಕೊಂಡಿದ್ದ ಜೀವನನ ನನಗೆ ಬೇಕು. ನೀನು ನನ್ನ ಪ್ರೀತಿಸಿಲ್ಲ, ಲಗ್ನ ಆಗಿಲ್ಲ, ನಾನು ಮಾಡ್ಬೇಕಿದೆ ಎಲ್ಲ. ಲಗ್ನ ಆಗಿ ಅಂದ್ರೆ ಇದೆಲ್ಲ ನೀನು ನನ್ನ ಹೆಂಡತಿ ಏನು ಆಸೆ ಇರುತ್ತೆ ನೆರವೇರಿಸೋ ಕರ್ತವ್ಯ ನಿಂದ ಐತಿ, ಅದೆಲ್ಲ ಮಾಡಬೇಕು. ಇದೆಲ್ಲ ಬಿಟ್ಟು ನನ್ಗೆ ಹಂಗ ನನ್ಗೆ ಹಿಂಗ ನನ್ಗೆ ಆಗಂಗಿಲ್ಲ, ನಾನು ಇದು ಮಾಡಂಗಿಲ್ಲ ಹಂಗಿತ್ತ ಲಗ್ನ ಯಾಕಾಗ್ಬೇಕು ನನ್ನ? ರಾಧಕ್ಕ, ರಾಧಕ್ಕ ಅದೇ ಮನ್ಯಾಗ ಬಾ, ಅದೀನಿ.
ಈಗ ನಾವಿಬ್ರು ಏನು ಮಾತಾಡಕತ್ತೀವಿ, ಆಕಿನೇ ಕರ್ದಿ ನೀನು?
ಅಕ್ಕಿ ನನ್ನ ಗೆಳತಿ. ಚೇತನಣ್ಣ, ಏನಾತು? ಯಾಕಷ್ಟು ಭಯ ಮಾಡಕತ್ತೀರಿ?
ನಾವು ಒಂದು ಸ್ವಲ್ಪ ಏನೋ ಮಾತಾಡಕತ್ತೀವಿ, ಈಗ ನೀವು ಮನೆಗೆ ಹೋಗ್ರಿ.
ಅವರು ಹೋಗಂಗಿಲ್ಲ, ಇಲ್ಲೇ ಇರ್ತಾರ. ಹಾ, ಎಲ್ಲ ಗೊತ್ತಾಗ್ಬೇಕು ಅಕ್ಕಿಗೂನು.
ನನಗೆ ಇದೆಲ್ಲ ಇಷ್ಟ ಆಗಂಗಿಲ್ಲ, ಮಂದಿ ಮುಂದೆ ಏನು ಮಾತಾಡಬಾರ್ದು ಅಷ್ಟೆ, ಸ್ವಲ್ಪ ಅರ್ಥ ಮಾಡ್ಕೋ.
ಚೇತನಣ್ಣ, ಯಾಕ ಜುಜ್ಜುಬಿ ಜುಜ್ಜುಬಿ ಬರೀ 50,000 ಕೇಳಕತ್ತಾಳಕಿ. ನಿಮಗೆಲ್ಲ ಅದು ಏನು 50,000 ನೀನು ಖರ್ಚು ಮಾಡ್ತಿದ್ದಿ ಮೊದಲು ತಗೊಂಡು ಹೋಗಿ ಹೊರಗೆ. ಈಗ 50,000 ಅಂದ್ರೆ ನೀನು ಕೊಡಕ್ ರೆಡಿ ಇಲ್ಲ. ಪಾರ್ಲರ್ಕ 10,000 ತಗೊಂಬಂದು ಎಲ್ಲ ಉಗುರು ಚಕ ಸ್ವಚ್ಛ ಮಾಡ್ಕೊಂತಿದ್ಲು ರಾಧಕ್ಕ. ಈಗ ನೋಡಿದ್ರೆ ಕೊಡಕ್ ಒಲ್ಲೆನಕತ್ತಿಯಪ್ಪ. ನಿಮ್ಗೆ ಏನು ಕಡಿಮೆ ಆಗೈತಿ? ಆ ಸುಟ್ರು ಸುಡಲಾರಷ್ಟು ರೊಕ್ಕ ಐತಿ, ಹೋಗಿ ನಿಮ್ಮ ಅವ್ವ ಕೇಳು. ಪೆಕಟರಿ ಕಟ್ಟಕತ್ತಾನ ನಿಮ್ಮ ಅಣ್ಣ, 5 ಎಕರೆ ಹೊಲ ಹಿಡ್ದಾರ, ಅದ್ರೊಳಗ ಏನು ನಿಮ್ಗೇನು ಕಡಿಮೆ ಐತಿ? 50,000 ಜುಜ್ಬಿ ಅಲ್ಲ ನಿಮ್ಗೇನು, ಕೊಟ್ಟು ಬಿಡು.
ಮಲ್ಲಿಕಾ, ನನಗೆ ಗೊತ್ತಿದೆ ಹಾಂ ಹೆಂಗೆ ನಮ್ಮ ಅಣ್ಣ ಹೊಲ ಹಿಡ್ದನ, ಹೆಂಗೆ ರೊಕ್ಕ ಖರ್ಚು ಮಾಡತ್ತಾರ ನನಗೆ ಗೊತ್ತೈತಿ. ನಮ್ಮ ಅಣ್ಣ ನಮ್ಮ ಮನೆಯಿಂದ ಒಂದು ರೂಪಾಯಿ ತೊಗೊಂಡಿಲ್ಲ. ನಮ್ಮವ್ವ ಕೊಡ್ತೀನಿ ಅಂದರು ಇಸ್ಕೊಂಡಿಲ್ಲ ಅಂತ. ಹಾಂ, ಇದೆಲ್ಲ ತಾ ದುಡಿದು ಕೂಡಿಟ್ಟಿದ್ದೊಳಗೆ ಎಲ್ಲ ಹೊಲ ಹಿಡ್ದಾನ, ಮತ್ತು ಲೋನ್ ಹಾಕ್ಯಾನ. ಲೋನ್ ಹಾಕೋತ್ನಾಗ ನಾನು ಹೋಗಿದ್ದೆ ನಮ್ಮ ಅಣ್ಣನ ಜೊತೆ. ನನಗೆ ಗೊತ್ತೈತಿ ಏನೇನು ನಡೆದೈತೆ ಅನ್ನೋದು. ನಾನು ನಮ್ಮ ಅಣ್ಣನ ಜೊತೆ ಬೆಳಿಬೇಕು, ಅಷ್ಟು ಎತ್ರಕ್ಕೆ ನಾನು ಬೆಳಿಬೇಕು. ಅವ ಅಷ್ಟು ದೊಡ್ಡ ಫ್ಯಾಕ್ಟ್ರಿ ಕಟ್ಟಿದ್ರೆ ನಾ ಸ್ವಂತ ಹೊಲಾರ ಹಿಡಿದು ಬೇಡ, ಅಷ್ಟರ ನಾನು ಗಳಿಸೋದು ಬೇಡ. ಬರೇ ಈಕಿನ ಸೌಂದರ್ಯ ಸೌಂದರ್ಯ ಅಂತಂದು 30,000, ಒಂದು ರೂಪಾಯಿ ಇಲ್ಲ 2 ರೂಪಾಯಿ ಬಿಡು, ಒಂದು 5,000 ರೂಪಾಯಿ ತೊಗೊಂಡು ಹೋಗ್ಕೊಳ್ಳ ಅನ್ನಂಗಿಲ್ಲ. ಆ 30,000 40,000 ತೊಗೊಂಡು ಹೋಗಿ ಆ ಮಕ ತೊಳ್ಸೋದು, ಕೂದಲ ಉದ್ದು ಮಾಡ್ಕೊಳ್ಳೋದು, ಅದು ಸ್ಟ್ರೇಟ್ ಮಾಡ್ಕೊಳ್ಳೋದು, ಇದೆಲ್ಲ ಬೇಕು. ಉಗುರು ಸದ್ಯಕ್ಕೆ ಹೋಗಿ ಅಲ್ಲೇ ತೊಳ್ಸ್ಕೊಂತಿ, ಇದು ಎಲ್ಲ ಆಗೋದಿಲ್ಲ. ಇನ್ನು ಕ್ಲಬ್ಬಿಗೆ ಸುಮ್ಮನೆ 50,000 ಕಟ್ಟೋದು ಯಾಕೆ? ಅದು ಆಗೋದಿಲ್ಲ. ನನ್ನ ಮಗುನ ನೀನು ಯಾವಾಗ ತೆಗೆಸ್ಕೊಂಡು ನೋಡು, ಅವಾಗ ನನ್ನ ಮನಸ್ಸು ಭಾಳ ಅಂದ್ರೆ ಭಾಳ ನೋವಾಗೈತಿ. ನಾ 1 ರೂಪಾಯಿ ಕೊಡಂಗಿಲ್ಲ, ಏನು ಮಾಡ್ತಿ ಮಾಡ್ಕೊ ಹೋಗು.
ನೀ ಕೊಡ್ಲಿಕ್ಕಂದ್ರ ನಾ ಮನೆ ಬಿಟ್ಟು ಹೋಗ್ತೀನಿ. ಹಾ, ನಾನು ಬಿಟ್ಟು ನೀ ಇರಾಕಾಗತ್ತಾ?
ರಾಧಾ, ನಮ್ಮಪ್ಪ ನಿಂತು ಲಗ್ನ ಮಾಡ್ಯಾನ ಇದನ್ನ. ಹಾಂ, ನೀನು ಈಗ ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ಅವ್ರ ಮನ್ಸಿಗೆ ಬೇಸರ ಆಗಂಗಿಲ್ಲ? ಯಾರು ಬಂದ್ರೆ ಹೇಳು? ನಮ್ಮ ಅವ್ವ ಸದ್ಯಕ್ಕೆ ಬೇಡ, ಆಕಿ ಬೇಡ ಅಂತೇಳಿ ಎಷ್ಟಂದ್ರೂ ನಾನು ಕೇಳಿಲ್ಲ. ಇರಲಿ, ನಮ್ಮ ರಾಧಾ ಭಾಳ ಚಲೋ ಅಂತಂದು ಇದನ್ನು ಮಾಡಿದೆ ನಾನು, ನೀನು ಒಪ್ಕೊಂಡೆ. ನಮ್ಮಪ್ಪ ಎಂಥ ಒಳ್ಳೆ ಹುಡುಗಿನ ಆರಿಸ್ಕೊಂಡಿಯಪ್ಪ, ಚಂದಾಗಿ ಜೀವನ ಮಾಡಂತಂದು ಇಷ್ಟು ದೊಡ್ಡ ಮನೆ ಹಿಡಿದು ಕೊಟ್ಟಾನ. ಏ ರಾಧಾ ಬೇಡ, ನೀ ಮನೆ ಬಿಟ್ಟು ಹೋಗೋದು ಅದು ಮಾತಾಡಕ್ಕೆ ಹೋಗ್ಬೇಡ. ನಾ ಇಬ್ರು ಚಂದಾಗಿ ಜೀವನ ಮಾಡೋಣ, ಇನ್ಮ್ಯಾ ಬಿಟ್ಬಿಡು. ಹಾಂ, ಆಗಿದ್ದಾಯ್ತು, ಇನ್ನೆಲ್ಲ ಹಿಂದಿನ ಮರ್ತು ಬಿಡು. ಇನ್ಮ್ಯಾ ಚಂದಾಗಿ ನೀನು ಚೂಡಿದಾರ ಹಾಕು, ಸೀರೆ ಉಟ್ಕೋ, ಹಾಂ ಚಂದಾಗಿ ಇರೋಣಂತ. ಅಂಗಡಿ ಕೊಡ್ತೀನಿ, ಏನೇನು ಸಾಲ ಐತಲ್ಲ ಎಲ್ಲ ಹರಿದು ಬಿಡೋನು. ನೀ ಪಾರ್ಲರ್ ಕರ ಹೋಗು, ತಿಂಗಳಿಗೆ ಒಮ್ಮೆ ಹೋಗ್ಬಾ. ಹಾಂ, ಅದು ಸುಮ್ಮನೆ ಏನ ಹುಬ್ ಕಟ್ ಮಾಡಿಸ್ಕೊಳ್ಳೋದು ಅದು ಮಾಡ್ತಿಲ್ಲ, ಆಟ್ ಮಾಡ್ಕೊಂಡು ಬಾ. ಈ ಕೂದಲ ಸ್ಟ್ರೇಟ್ ಮಾಡ್ಕೊಳ್ಳೋದು ಅದು ಇದು ಎಲ್ಲ ಬಿಟ್ಬಿಡು. ಇನ್ನು ಶೋಕಿ ಜೀವನ ಬಿಟ್ಬಿಡುನು. ಹೊಲದಾಗ ರೈತರಾಗಿ ಕೆಲಸ ಮಾಡೋಣಂತ. ಹಾಂ, ಬೆಳಿನಂತ ನಮ್ಮ ಅಣ್ಣಗೆ ನಾವು ಎತ್ತರಕ್ಕೆ ಬೆಳೀನು. ನೋಡು, ನಮ್ಮ ವೈನಿ ನಮ್ಮ ಅಣ್ಣ ಎಷ್ಟು ಚಂದ ಅದಾರ. ಹಾಂ, ಅವರು ಫ್ಯಾಕ್ಟ್ರಿ ಓಪನ್ ಮಾಡಕತ್ತಾರ, ಅದನ್ನಾರ ಅರ್ಥ ಮಾಡ್ಕೊ. ನಾವು ಒಂದು ಅಷ್ಟು ದೊಡ್ಡದಾಗ್ಲಿಕ್ಕೂ ಏನೋ ಒಂದು ಸಣ್ಣದೊಂದು ಹೊಲ ಹಿಡಿದಾಗಲಿ ತೋಟ ಮಾಡೋನು, ಹಾಂ ಅಡ್ಕೆ ಬೆಳಿನು, ಬಾಳಿ ಬೆಳಿನು, ಏನಾರ ಕಬ್ಬು ಹಾಕೋನು, ಇಂಥದ್ದೆಲ್ಲ ಮಾಡೋಣ ರಾಧ. ಅರ್ಥ ಮಾಡ್ಕೊ, ಮನೆ ಬಿಟ್ಟು ಹೊಕ್ಕಿನಿ ಅನ್ನೋದು ಮಾತಾಡಕ್ಕೆ ಹೋಗ್ಬೇಡ. ಒಂದು ಮಗು ಮಾಡ್ಕೊಳ್ಳೋಣ ಆಯಿತು, ಅದೊಂದು ತೆಗ್ಸಿ ಎಲ್ಲ ಬಿಡು. ಇನ್ಮ್ಯಾಗ ಮತ್ತೆ ಇನ್ನೊಂದು ಮಗು ಮಾಡ್ಕೊಳ್ಳೋಣ ಅಂತ ಚಂದಾಗಿರೋಣ ರಾಧ. ನೋಡು, ನಿನ್ನ ಕೈ ಮುಗಿತೀನಿ, ಇಂಥದ್ದೆಲ್ಲ ಮನೆ ಬಿಟ್ಟು ಹೊಕ್ಕಿನಿ ಅನ್ನೋದು ಮಾತಾಡಬೇಡ.
ನೋಡ್ರಿ, ನನಗೆ ಮತ್ತೆ ಮೊದ್ಲಿಂಗೆತನ ಬಿಚ್ಚಲಿ ಗೌರಮ್ಮನ್ಗೆತನ ಇರಾಕ್ ನನ್ನ ಕಡೆಯಿಂದ ಆಗೋದಿಲ್ಲ. ಏನು ನಾನು ಈಗ ಬದಲಾಗೀನಿ. ಮೊದಲೇ ಹೇಳ್ಬೇಕಾಗಿತ್ತು ನಾ ಡ್ರೆಸ್ ಹಾಕೊಳ್ಳೋಗ ಬೇಡ ಹಿಂಗೆ ಹಿಂಗೆ ಅಂತಂದು. ಮೊದಲೆಲ್ಲ ಸಪೋರ್ಟ್ ಮಾಡಿದ್ರೆ ನನಗೆ, ಭಾರಿ ಚಂದ ಕಾಂತಿ, ಇಷ್ಟು ಚಂದ ಕಾಂತಿ, ನನ್ನ ಸೌಂದರ್ಯ, ನನ್ನ ಬಂಗಾರ, ನನ್ನ ಮುದ್ದು, ನನ್ನ ಗಿಣಿ ಅಂತ ಎಲ್ಲ ಅಂದ್ರಿ. ಈಗ ಬೇಸರ ಆತನ? ಹಾಂ ನೋಡ್ರಿ, ನನಗೆ ಆಗೋದಿಲ್ಲ. ನನಗೆ ಹಿಂಗೆ ಇರಬೇಕು, ನಾನು ಇದೇ ಥರ ಇರಬೇಕು. ಹಾಂ, ನಾನು ಕೂದಲ ಸ್ಟ್ರೇಟ್ ಮಾಡಿಸ್ಕೊಳ್ಳೋಕೆ, ನಾನು ಐಬ್ರೋ ಮಾಡಿಸ್ಕೊಳ್ಳೋಕೆ, ಫೇಶಿಯಲ್ ಮಾಡಿಸ್ಕೊಳ್ಳೋಕೆ, ನಾನು ಎಲ್ಲಾನು ಮಾಡಿಸ್ಕೊಳ್ಳೋಕೆ. ನಾನು ಇನ್ನು ಕ್ಲಬ್ಬಿಗೆ ಜಾಯ್ನ್ ಆಗಾಕತ್ತೀನಿ, ಕ್ಲಬ್ಬಿನ ಮೆಂಬರ್ ಆಗಾಕತ್ತೀನಿ ನಾನು. ಇನ್ನೂ ನನ್ನ ಡ್ರೆಸ್ ಸೆನ್ಸ್ ಚೇಂಜ್ ಆಗುತ್ತೆ. ಏನು ನನಗೆ ನೀವು ಸಪೋರ್ಟ್ ಮಾಡಲೇಬೇಕು, ಇಲ್ಲ ಅಂದ್ರೆ ನಮ್ಮ ಮನೆ ಬಿಟ್ಟು ಹೋಗ್ತೀನಿ ಇಷ್ಟ. ಏನು ಮಾಡ್ತೀರಿ ನೋಡ್ರಿ. ಅಯ್ಯೋ ಚೇತನಣ್ಣ, ರಗಡ್ ರೊಕ್ಕ ಐತಿ, ಯಾಕೆ ಇಟ್ಟು ಲೆಕ್ಕ ಹಾಕತಿ ಏಪ್ಪ? ಮಂದಿ ನೋಡಿ ಏನು ಇದನ್ನ ಮಾಡ್ತಿ? ಚಂದ ಇರೋದೊಂದು ಜೀವನ ಚಂದಗ ಇಜಮಾಯಿ ಮಾಡಬೇಕು, ಇಜಮಾಯಿ.
ಮಲ್ಲಿಕಾ, ನಿಮ್ಮ ಮನೆಗೆ ಹೋಗು.
ಮಲ್ಲಿಕಕ್ಕ ನಡಿ, ನಾನು ಬರ್ತೀನಿ, ಇಬ್ರು ಕೂಡಿ ಹೋಗೋಣ. ಇವ್ರು ನನಗೆ 50,000 ಕೊಡುತ್ತಾನ, ನಾನು ಬರಂಗಿಲ್ಲ, ನಡಿ ಹೋಗೋಣ ಅಂತ.
ರಾಧಾ, ರಾಧಾ, ನಿಂತ್ಕೋ, ಬಾಯಿಲಿ.
ನಮ್ಮತ್ತಿ ಸತ್ತು ಹೋಗ್ಲಿ ಅಂತ ಅಂದು ಏನೇನ ಮಾಡಿ ಮಾಡಿ ಏಕಿನ ಸಾಯಿಸಿದೆ. ಈಗ ನೋಡಿದ್ರ ದೆವ್ವ ಹಿಂಗ್ ಬಂದು ಕಾಡಕತ್ತೈತಲ್ಲ ಯವ್ವ. ಆ ಬಾಬನ್ ಭೇಟಿಯಾಗಿ ಹೋಗ್ತೀನಿ. ಈಗ ಒಂದು ವಾರ ಆಯ್ತು ಹೋಗ್ಲೇ ಇಲ್ಲ ಯವ್ವ, ಏನು ಮಾಡಲಿ? ಅದನ ಇಲ್ಲ ಬಾಬಾ. ಅಕ್ಕಿನ ಚೈತ್ರಿನ ಮಾತ್ರ ಸಾಯಿಸ್ಲೇಬೇಕು ನಾನು. ದೂರ ಇದ್ರು ಅಂಟ್ಕೊಂಡೈತೆ ಅದು. ನನ್ನ ಗಂಡ ಹೋಗಿ ಹೋಗಿ ಇದ್ದು ಬರ್ತಾನಲ್ಲ, ಒಟ್ಟಕ್ಕಿ ಭೂಮಿ ಮೇಲೆ ಬದುಕಬಾರ್ದು, ಹಂಗೆ ಮಾಡ್ತೀನಿ ನಾನು. ನಮ್ಮ ಅತ್ತಿನಂತಕಿನ ಸಾಯಿಸಿದೆ, ಈಕಿ ಯಾಕೆ ಸಾಯವಳು? ಬಾಬಾನ ಹತ್ರ ಹೋಗಾಕ ನನ್ನ ಬಿಡ ಒಳಗೆ ನಮ್ಮ ಅತ್ತಿ ಯಾಕೆ ಹಿಂಗೆ ಕಾಡಕತ್ತಾಳ? ಇವತ್ತು ಹೋಗಬೇಕು. ಇವು ದೆವ್ವಗಳನ್ನು ಓಡಿಸೋದು, ಆಕಿನ ಸಾಯಿಸೋದು, ಇವೆರಡು ಇವಿಷ್ಟು ಹೋದು ಅಂದ್ರೆ ನಾನು ಮತ್ತೆ ಖುಷಿಯಾಗಿ ನನ್ನ ಗಂಡನ ಜೊತೆ ಇರ್ಬೋದು. ಹೊಕ್ಕಿ ನಾನು ಈಗ ಹೊಕ್ಕಿನಿ. ಯವ್ವ ನನ್ನ ತಲೆಯ ಮತ್ತೆ ಬಂತನ ಇದು ದೆವ್ವ. ಯವ್ವ, ಇದು ನಮ್ಮ ಅತ್ತಿ ನಾನು ಬಿಡಂಗಿಲ್ಲ ಯವ್ವ, ನನ್ನ ತಲೆಯ ಯವ್ವ. ಪರಂಟಿ, ಏನಾಯ್ತು ತಲೆಗೆ? ಯವ್ವ, ನನಗೆ ದೆವ್ವ ಗಂಟು ಬಿದ್ದೈತೆ ಯವ್ವ. ನೋಡಿಲಿ, ನನಗೆ ತಲೆಗೆ ಅಂತ ಪರಿ ಬಡಿತಾ ಯವ್ವ. ದೆವ್ವ ಬಂದು ಯವ್ವ ನನ್ನ ತಲೆಯ ಬಿಚ್ಚಿ ಬೀಳಷ್ಟು ಬ್ಯಾನಾಗಕತೈತೆ. ರಾಧಾ ಯವ್ವ, ನನ್ನ ಕರ್ಕೊಳ ಯವ್ವ, ನನ್ನ ಕೈ ಹಿಡ್ಕೊಂಡು ಆ ಕಡೆ ಕುಂದ್ರಸ್ಬಾರ ಯವ್ವ. ಆಂಟಿ, ಇಲ್ಲಿ ಏನೂ ಇಲ್ಲ, ನಿಮ್ಗೆ ಏನ ಭ್ರಮೆ ಅನ್ಸುತ್ತೆ, ಏನು ಇಲ್ಲ ಇಲ್ಲಿ. ಯವ್ವ ದೆವ್ವದವ್ ದೆವ್ವದವ್ ಅಂತಂದು ಎಲ್ಲರ ಮುಂದೆ ಹೇಳ ಯವ್ವ, ಗಂಡ ಸದೇಕ ಯವ್ವ ನನ್ನ ಹೆಂಡತಿ ಹುಚ್ಚಿಡ್ದೈತೆ ಏನಂತ ಹೇಳಕತ್ತಿದ್ದ. ಈಗ ಆಶಾನ್ ಜೊತೆ ಮಾತಾಡಂಗಿಲ್ಲ. ಆಶಾನ್ ತಂಗಿನ ಈಕಿನ ಗಂಡನ ಲಗ್ನ ಆಗ್ಯಾಳ ಗೊತ್ತೈತ ನಿನಗೆ? ಈಕಿನ ಜೊತೆ ಜೀವಾಗುನ್ನ ಇಬ್ರು. ಹೌದಾ ಆಂಟಿ? ನೀವೇನು ಚಿಂತೆ ಮಾಡಬೇಡ್ರಿ, ನಾವು ಅದೇವಲ್ಲ, ನಾವೆಲ್ಲ ಸೇಫ್ ಆಗಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ಬರ್ರಿ. ಇವ್ರಿಬ್ರು ಯಾರು? ಈಕಿನ ಮ್ಯಾಗ ಭಾಳ ಜೀವ ಆಗ್ಬೇಕಂತೇಳಿ ಮಾತಾಡ್ಕೊಳಕತ್ತಾರ. ನಮ್ಮ ಆಶಾನ್ ಜೊತೆ ಮಾತಾಡಂಗಿಲ್ಲ, ಇದನ್ನ ಇವರು ಬಳಸ್ಕೊತಾರನ? ಮಾಡ್ತೀನಿ ಅಂದ್ರೆ ನಿಮ್ಗಿಬ್ರಿಗಿನು. ಮಲ್ಲಿಕಕ್ಕ ನೋಡಲ್ ತಲೆ ಮ್ಯಾಗ ಏನಾರ ಕೂತೈತನ? ಯವ್ವ, ತಲೆ ಎಷ್ಟು ಭಾರ ಅನ್ಸಕತೈತವ ಯವ್ವ. ಯವ್ವ ನನ್ನ ತಲೆ ಯವ್ವ, ಜ್ವಾಳ ಚೀಲ ಇಟ್ಟಂಗಾಗೈತೆ ಯವ್ವ ನನ್ನ ತಲೆ ಮ್ಯಾಗ. ಯವ್ವ ವಲ್ಯವ, ನನಗೆ ಆಗ್ತಿಲ್ಲ ಯವ್ವ. ಮಲ್ಲಿಕಕ್ಕ ನಡಿ ಹೋಗು ನಡಿಯವ್ವ. ಯವ್ವ ನನ್ನ ತಲೆಯ ಯವ್ವ, ಬಾರ ರಾಧಕ್ಕ ಹೋಗುನು, ನಿಮ್ಮ ಮನೆಗೆ ಓಡೋಗುನ್ ಬಾ ಇಲ್ಲಿ. ಈಗ ಮೊದ್ಲ ದೇವ್ ದೇವ್ ಅಂತ ಎಲ್ಲಿ ಕರೆ ಕರೆ ದೇವ್ ಐತೆ, ಏನ್ ಮಾಡಿತೆ? ಬಾರ ಹೋಗುನು, ಅಂಜಿಕ್ ಬರಕತ್ ನನಗೆ. ನಾನು ಬರ್ತೀನಿ ಇಂದರೆ, ನಾನು ಬರ್ತೀನಿ ಯವ್ವ, ನಾನು ಬರ್ತೀನಿ ಇಂದರೆ. <laughs> ಪಾರಿ ಪಾರಿ, ನಿನ್ ಹತ್ರಕ್ಕೂ ಯಾರು ಸುಳಿಬಾರ್ದು, ನಿನ್ ಹತ್ ಮಗ್ಲಕ್ ಬಂದು ಯಾರು ಕುಂದ್ರಬಾರ್ದು, ಅಂಜಿ ಓಡ್ ಹೋಗ್ಬೇಕು, ಹಂಗ ಮಾಡ್ತೀನಿ.